ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಜನಪ್ರಿಯ ಗಾದೆಗಳು ಭಾಗ ಏಳು. ಈಗಾಗಲೇ ನೀವು ನನ್ನ ಒಂದರಿಂದ ಆರು ಜನಪ್ರಿಯ ಗಾದೆಗಳ ಭಾಗವನ್ನು ನೋಡಿರುತ್ತು ಭಾವಿಸುತ್ತೇನೆ. ಹಾಗೂ ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಗಾದೆಗಳು ಗಾದೆಗಳು ಸಾವಿರಾರು ಗಾದೆಗಳು ಇದೆ. ಎಷ್ಟು ಗಾದೆಗಳು ಹೇಳಿದರೂ ಅದು ನನಗೆ ಮತ್ತು ನಿಮಗೆ ಕೊನೆ ಒಳ್ಳುವುದೇ ಇಲ್ಲ. ಆದ್ದರಿಂದ ಇಂದು ಕೆಲವು ಗಾದೆಗಳನ್ನು ಅದರ ಅರ್ಥದೊಂದಿಗೆ ನಿಮಗೆ ಹೇಳಲು ಬಯಸುತ್ತೇನೆ. ಅನೇಕ ಗಾದೆಗಳು. ಹೆಣ್ಣಿಗೆ ಹಠ ಇರಬಾರದು, ಗಂಡಿಗೆ ಚಟ ಇರಬಾರದು, ಮನೆಗೆ ಮಾರಿ ಊರಿಗೆ ಉಪಕಾರಿ, ಆರು ಕೊಟ್ಟರೆ ಅತ್ತ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ, ಬೆಕ್ಕು ಕಣ್ಮುಚ್ಚು ಹಾಲು ಕುಡಿದರೆ ಜಗತ್ತಿಗೆ ಗೊತ್ತಾಗುವುದಿಲ್ಲವೇ? ಹಾಗೆಯೇ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲುಬಿಟ್ಟು ನೋಡಿಕೊಂಡ. ಅನ್ನ ಹಾಕಿದ ಮನೆಗೆ ಯಾವತ್ತೂ ಕನ್ನ ಹಾಕಬಾರದು. ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಕ್ಕೆ ಹೋದ್ರಂತೆ. ಹಾಗೆ ಆಸೆಯೇ ದುಃಖಕ್ಕೆ ಮೂಲ. ಹೀಗೆ ಅನೇಕ ಗಾದೆಗಳು. ಇದರ ಅರ್ಥದೊಂದಿಗೆ ನಿಮಗೆ ನಾನು ಹೇಳಲು ಬಯಸುತ್ತೇನೆ. ಬನ್ನಿ, ಗಾದೆಗಳನ್ನು ಇನ್ನು ತಡ ಮಾಡದೆ ಗಾದೆಗಳ ಅರ್ಥವನ್ನು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಹೌದು, ಕೊಟ್ಟಿದ್ದು ಅಂದರೆ ದಾನ ಮಾಡುವುದು. ನಾವು ಯಾರಿಗಾದರೂ ಹಣವನ್ನು ಕೊಡುವುದು, ಅವರಿಗೆ ಸಹಾಯ ಮಾಡುವುದು. ಅದರಿಂದ ನಮಗೆ ಮುಂದೊಂದು ದಿನ ಒಂದು ಪ್ರತಿಫಲವು ಸಿಗೇ ಸಿಗುತ್ತದೆ. ದಾನ ಮಾಡಿದರೆ ಯಾರಿಗೆ ತಾನೇ ಅದರ ಒಂದು ಧರ್ಮ ಕರ್ಮ ಸೇರುವುದಿಲ್ಲ ಹೇಳಿ? ಎಲ್ಲರಿಗೂ ಸೇರುತ್ತೆ. ಅದೇ ಬಚ್ಚಿಟ್ಟು ಕೂಡಿ ಹಾಕಿ ಜಿಪುಣದಿಂದ ಹಣವನ್ನು ಬಚ್ಚಿಟ್ಟು ಅವರು ಇವರಿಗೆ ಯಾರಿಗೂ ಸಹಾಯ ಮಾಡದೆ ದಾನ ಮಾಡದೆ ಇದ್ದರೆ ಆ ಹಣ ಒಂದು ದಿನ ಇನ್ಯಾರಿಗೂ ಸೇರುತ್ತೆ. ಅಂದರೆ ಬಚ್ಚಿಟ್ಟಿದ್ದು ಹಣ ಪರರಿಗೆ ಅಂತ. ಇನ್ಯಾರಿಗೂ ಅಂದರೆ ಮಕ್ಕಳಿಗೋ ಇನ್ಯಾರಿಗೋ. ನಾವು ಯಾರಿಗಾದರೂ ಸಾಲ ಕೊಟ್ಟು ಯಾರಿಗೂ ಹೇಳದೆ ಬರೀ ಅದರ ಒಂದು ಬಡ್ಡಿಯನ್ನು ತಿನ್ನುತ್ತಾ ಇದ್ದು ಒಂದು ದಿನ ನಾವು ಏನಾದರೂ ಸತ್ತು ಹೋದರೆ ಆ ಹಣಕ್ಕೆ ಬಡ್ಡಿನೂ ಕೊಡುವುದಿಲ್ಲ, ಆ ಹಣದ ಅಸಲು ಸಹ ಅವರೇ ತಿಂದು ಹಾಕುತ್ತಾರೆ, ಯಾರಿಗೂ ಗೊತ್ತಾಗುವುದೇ ಇಲ್ಲ. ಅದೇ ರೀತಿ ನಾವು ಯಾರೂ ಗೊತ್ತಾಗದ ಹಾಗೆ ಬ್ಯಾಂಕಿನಲ್ಲಿಯೋ ಎಲ್ಲಾದರೂ ಸೈಟು ತೆಗೆದುಕೊಂಡು ಇದ್ದರೆ, ಯಾರಿಗೂ ಹೇಳದೇ ಇದ್ದರೆ, ಮಕ್ಕಳಿಗೂ ಹೇಳದೆ ಹೋದರೆ ಮುಂದೊಂದು ದಿನ ಅದು ಪರರ ಪಾಲಾಗುತ್ತೆ. ಆದುದರಿಂದ ನಮಗೆ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡಬೇಕು. ದೇವರು ನಮಗೆ ಒಳ್ಳೆಯ ಅದೃಷ್ಟ ಮತ್ತು ಒಳ್ಳೆಯ ಶ್ರೀಮಂತಿಕೆಯನ್ನು ಕೊಟ್ಟಾಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ದಾನ ಮಾಡಬೇಕು, ಬಡವರಿಗೆ ಸಹಾಯ ಮಾಡಬೇಕು.
ಹಾಗೂ ದೇವಸ್ಥಾನಗಳಿಗೆ ಇತರರಿಗೆ ಅನ್ನದ ಅನ್ನದಾನವನ್ನು ಮಾಡಿದರೆ ನಮಗೆ ಪುಣ್ಯವೂ ಸಿಗುತ್ತೆ. ಅದನ್ನು ಬಿಟ್ಟು ಜಿಪುಣತನದಿಂದ ನಾವು ತಿನ್ನದೆ ಹಾಗೂ ಯಾರಿಗೂ ದಾನವೂ ಮಾಡದೆ ಬಚ್ಚಿಟ್ಟು ಇಟ್ಟರೆ ಯಾವುದು ಪರರ ಪಾಲಾಗುವುದು ಖಂಡಿತ. ನಾವೇನು ನೂರು ವರ್ಷ ಬದುಕುವುದಿಲ್ಲ. ನಾವು ಏನಾದರೂ ಸತ್ತು ಹೋದರೆ ಆ ಹಣವು ಪರರ ಪಾಲಾಗುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ತೋಳ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು. ಹೌದು, ತೋಳ ಏನಾದರೂ ನಮ್ಮ ಮುಂದೆ ಬಂದರೆ ನಾವು ನಿಲ್ಲುತ್ತೇವೆ, ಅದು ನಮಗೆ ಸೀಳಿ ಹಾಕುತ್ತೆ, ತಿನ್ನು ಹಾಕುತ್ತೆ ಎಂದು ಭಯದಿಂದ ನಾವು ಓಡಿ ಹೋಗುತ್ತೇವೆ. ಅದೇ ರೀತಿ ಶ್ರೀಮಂತರು, ಯಾರು ಕೆಟ್ಟ ಗುಣವುಳ್ಳವರು, ದೊಡ್ಡ ಅಧಿಕಾರಿಗಳು ಯಾರಾದರೂ ಮುಂದೆ ಬಂದರೆ ನಾವು ಅವರ ಮುಂದೆ ನಿಲ್ಲುತ್ತೇವೆ, ಹೆದರಿ ನಾವು ದೂರ ಹೋಗುತ್ತೇವೆ. ಯಾರಾದರೂ ರೌಡಿಗಳು ಬಂದರೆ ನಾವು ಮುಂದೆ ನಿಲ್ಲುತ್ತೇವೆ? ಇಲ್ಲ, ನಿಲ್ಲುವುದಿಲ್ಲ. ಯಾಕಂದರೆ ಅವನು ನಮ್ಮನ್ನು ಹೊಡೆದು ಹಾಕುತ್ತಾನೆ ಎಂದು ತಿಳಿದು ನಾವು ಓಡಿ ಹೋಗುತ್ತೇವೆ. ಅದೇ ಆ ರೌಡಿಯೋ ಅಥವಾ ಶ್ರೀಮಂತರೋ ಅವರ ಹಣವೆಲ್ಲ ಖಾಲಿಯಾದಾಗ ಆಗ ಎಲ್ಲರೂ ಅವರಿಗೆ ಥೂ ಛೀ ಎಂದು ಉಗಿಯುತ್ತಾರೆ. ಅದೇ ರೀತಿ ತೋಳ ಸಹ ನಮಗೆ ಕಂಡರೆ ನಾವು ಭಯಪಡುತ್ತೇವೆ. ಅದು ಏನಾದರೂ ಒಂದು ಹಳ್ಳಕ್ಕೆ ಬಿದ್ದರೆ ಮತ್ತೆ ಮೇಲೆ ಬರಲು ಅದಕ್ಕೆ ಸಾಧ್ಯವಿಲ್ಲ. ಆಗ ಎಲ್ಲರೂ ನೀವು ಚೆನ್ನಾಗಿದ್ದಾಗ ನಮಗೆ ತೊಂದರೆ ಕೊಡುತ್ತಿದ್ದೆಯಲ್ಲ ಅಂತ ಹೇಳಿ ಎಲ್ಲರೂ ಅದಕ್ಕೊಂದು ಕಲ್ಲು ಹಾಕುತ್ತಾರೆ. ಅಂದರೆ ಯಾರೇ ತೊಂದರೆ ಕೊಟ್ಟರು ಚೆನ್ನಾಗಿದ್ದಾಗ ಬಡವರಿಗೋ ಜನರಿಗೋ ಎಲ್ಲರಿಗೂ ತೊಂದರೆ ಕೊಡುತ್ತಾ ಬಂದು ಕಡೆಗೆ ಅವರೇನಾದರೂ ಕಷ್ಟದಲ್ಲಿ ಇದ್ದಾಗ ಎಲ್ಲರೂ ಅವನನ್ನು ಚೆನ್ನಾಗಿ ಬೈಯುತ್ತಾರೆ. ಹಾಗೂ ಇವನು ಚೆನ್ನಾಗಿದ್ದಾಗ ನಮಗೆಲ್ಲ ಎದುರಿಸುತ್ತಿದ್ದ ಎಂದು ಹೇಳುತ್ತಾರೆ. ಆಗ ಈ ಒಂದು ಗಾದೆ ನಮಗೆ ನೆನಪಿಗೆ. ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಅಲದ್ರಂತೆ. ಅಂದರೆ ಬೆಣ್ಣೆ ಇರುವಾಗ ಅದನ್ನು ಕಾಯಿಸಿದರೆ ತುಪ್ಪ ಆಗುತ್ತೆ. ಅದನ್ನು ಬಿಟ್ಟು ಬೆಣ್ಣೆ ಮನೇಲಿ ಇಟ್ಕೊಂಡು ತುಪ್ಪಕ್ಕೆ ಅಲ್ಲಿ ಇಲ್ಲಿ ಅಂಗಡಿಗೆ ಹೋಗಿ ತುಪ್ಪ ಬೇಕು ತುಪ್ಪ ಬೇಕು ಅಂತ ಅರದ್ರಂತೆ. ಅಂದರೆ ಈ ಗಾದೆ ಅರ್ಥ ಏನಂದರೆ, ನಮ್ಮಲ್ಲಿಯೇ ಬುದ್ಧಿವಂತಿಕೆ ಇದೆ, ಎಲ್ಲವೂ ಇದೆ. ಆದರೂ ಕೆಲವು ವಿದ್ಯಾರ್ಥಿಗಳು ಪರದೇಶಗಳಿಗೆ ಹೋಗುತ್ತಾರೆ ಓದೋದಕ್ಕೆ. ನಮ್ಮ ದೇಶದಲ್ಲಿಯೇ ಆದಷ್ಟು ಸೌಕರ್ಯ ಇದೆ ಹಾಗೂ ಹೆಚ್ಚಿಗೆ ಹಣವೂ ಖರ್ಚಾಗುವುದಿಲ್ಲ. ಆದರೂ ಕೆಲವರು ಪರದೇಶಗಳಿಗೆ ಹೋಗಿ ಓದುತ್ತಾರೆ. ಆಗ ನಮ್ಮಲ್ಲೇ ಇರುವಾಗ ನಾವು ಯಾಕೆ ಬೇರೆ ಕಡೆ ಹೋಗಬೇಕು? ಅದೇ ರೀತಿ ನಮ್ಮ ಮನೆಯಲ್ಲೇ ವಿದ್ಯಾವಂತರು ಇರುವಾಗ ನಾವು ಬೇರೆ ಕಡೆ ಹೋಗಿ ಅಭಿಪ್ರಾಯ ಕೇಳಲು ಯಾಕೆ ಹೋಗಬೇಕು? ಹಾಗೂ ಇದೇ ರೀತಿ ನಮ್ಮ ಮನೆಯಲ್ಲಿ ಬೆಣ್ಣೆ ಇರುವಾಗ ಅದನ್ನು ಕಾಯಿಸಿದರೆ ತುಪ್ಪ ಆಗುತ್ತೆ. ಅದೇ ರೀತಿ ನಮ್ಮಲ್ಲಿಯೇ ಎಲ್ಲ ರೀತಿಯ ಸೌಕರ್ಯ ಇರುವಾಗ ಹೊರದೇಶಗಳಿಗೆ ಯಾಕೆ ಹೋಗಬೇಕು ಅಲ್ಲವೇ? ಈಗ ಅದೇ ಮೇಲಿನ ಗುಳ್ಳೆಯ ಹಾಗೆ ಹೌದು, ನಮ್ಮ ಜೀವನ ನೀರಿನ ಮೇಲಿನ ಗುಳ್ಳೆಯ ಹಾಗೆ. ಆ ನೀರಿನ ಮೇಲೆ ಗುಳ್ಳೆ ಎಷ್ಟು ಹೊತ್ತು ಇರುತ್ತದೆ? ಕೆಲವು ಕೆಲವು ನಿಮಿಷವೂ ಇರುವುದಿಲ್ಲ, ಅದಕ್ಕಿಂತ ಕಡಿಮೆ ಇರುತ್ತದೆ. ಅದೇ ರೀತಿ ನಮ್ಮ ಜೀವನವೂ ಸಹ ನಾವು ಹೆಚ್ಚಿಗೆ ಇರುವುದಿಲ್ಲ. ಇರುವ ಒಂದು ಕಡಿಮೆ ಸಮಯದಲ್ಲೇ ಆದಷ್ಟು ನಾವು ಒಳ್ಳೆಯತನದಿಂದ ಕೆಲವರಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡಲು ಆಗದಿದ್ದರೂ ಅವರಿಗೆ ನಾವು ತೊಂದರೆ ಕೊಡದಿದ್ದರೆ ಅಷ್ಟೇ ಸಾಕು. ಆ ರೀತಿ ನಮ್ಮ ಜೀವನವನ್ನು ನಾವು ಸತ್ಯ, ಧರ್ಮ ಇವುಗಳೊಂದಿಗೆ ಪಾಲಿಸಿ ನಾವು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ನಮ್ಮ ಜೀವನವು ಕ್ಷಣಿಕವಾದದ್ದು. ಅಂದರೆ ಮೊದಲೇ ಹೇಳಿದ ಹಾಗೆ ಜಾತಸ್ಯಂ ಮರಣಂ ಧ್ರುವಂ, ಅಂದರೆ ಹುಟ್ಟಿದವನು ಸಾಯಲೇಬೇಕು. ಅದು ಗೊತ್ತಿದ್ದರೂ ಸಹ ಎಷ್ಟೋ ಜನ ನಾವು ಇಲ್ಲೇ ಪರ್ಮನೆಂಟಾಗಿ ಇರುತ್ತೇವೆ ಅನ್ನೋ ಹಾಗೆ ಎಲ್ಲರಿಗೂ ತೊಂದರೆ ಕೊಡುತ್ತಾ, ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಾ, ದೇಶವನ್ನು ಹಾಳು ಮಾಡುತ್ತಾ ಬದುಕುತ್ತಾರೆ. ಅಂಥವರಿಗೆ ಈ ಒಂದು ಸಣ್ಣ ವಿಷಯ ಗೊತ್ತಾಗುವುದಿಲ್ಲ. ಈ ಜೀವನವು ಒಂದು ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ಇದ್ದಷ್ಟು ದಿನ ದೇಶ ಸೇವೆ, ಜನರ ಸೇವೆ ಹಾಗೂ ಸತ್ಯ, ಧರ್ಮ ಇವುಗಳ ಪಾಲನೆಯನ್ನು ಮಾಡಿಕೊಂಡು ಬದುಕಿದರೆ ನಮ್ಮ ಜನ್ಮವು ಸಾರ್ಥಕವಾಗುವುದು. ಆದುದರಿಂದ ಈ ನೀರಿನ ಮೇಲೆ ಗುಳ್ಳೆ ಹಾಗೆ, ಅಂದರೆ ನಮ್ಮ ಜೀವನವು ಕ್ಷಣಿಕವಾದದ್ದು. ಅಂದರೆ ಕೆಲವೇ ವರ್ಷಗಳು ಮಾತ್ರ ನಾವು ಇರುತ್ತೇವೆ. ಈ ಹುಟ್ಟು ಸಾವುಗಳ ನಡುವೆ ನಾವು ಅನೇಕ ವಿಷಯಗಳನ್ನು ಒಳ್ಳೆಯದು ಮಾಡ್ಬೋದು, ಕೆಟ್ಟದು ಮಾಡೋದು. ಆಗ ಒಂದು ಈ ಒಂದು ಗಾದೆ ಅರ್ಥ ಬರುತ್ತೆ, ನೀರಿನ ಮೇಲಿನ ಗುಳ್ಳೆಯ ಹಾಗೆ ಎಂದು. ಆಯ ನೋಡಿ ಪಾಯ ಹಾಕು ಅಂದ. ಆಯ ಅಂದರೆ ಆದಾಯ. ನಮಗೆ ಎಷ್ಟು ಇನ್ಕಮ್ ಇರುತ್ತೋ ಅಷ್ಟೇ ನಾವು ಪಾಯ ಹಾಕಬೇಕು. ಪಾಯ ಅಂದರೆ ಮನೆ ಕಟ್ಟಲು ಹಾಕುವ ಅಡಿಗಲ್ಲು, ಅದಕ್ಕೆ ತಕ್ಕಂತೆ ನಾವು ಅಡಿಗಲ್ಲು ಹಾಕಬೇಕು. ಅದನ್ನು ಬಿಟ್ಟು ನಮ್ಮಲ್ಲಿ ನಾಲ್ಕು ಮಹಡಿ ಆರು ಮಹಡಿ ಕಟ್ಟಲು ದುಡ್ಡು ಇರುವುದಿಲ್ಲ. ಅದನ್ನು ಬಿಟ್ಟು ನಾವು ನಾಲ್ಕು ಮಹಡಿ ಆರು ಮಹಡಿಗೆ ಆಗುವಷ್ಟು ಅಡಿಪಾಯವನ್ನು ಹಾಕಿ ಮೇಲೆ ಕಟ್ಟಲು ನಮಗೆ ದುಡ್ಡೇ ಇರುವುದಿಲ್ಲ. ಆದುದರಿಂದ ನಾವು ಪಾಯ ಹಾಕುವಾಗಲೇ ನಮ್ಮ ಒಂದು ಆಯ, ಆಯ ಅಂದರೆ ಆ ಕಟ್ಟಲು ಬೇಕಾಗಿರುವ ಹಣ ನಮ್ಮಲ್ಲಿ ಇದೆಯೇ ಅದನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆಯೇ ಪಾಯ ಹಾಕಬೇಕು. ಅಂದರೆ ನಮ್ಮಲ್ಲಿ ಇರುವ ಹಣ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ನಾವು ಖರ್ಚನ್ನು ಸಹ ಮಾಡಬೇಕು. ಅದೇ ಅಧಿಕವಾಗಿ ನಾವು ಖರ್ಚು ಮಾಡಿದರೆ ನಮಗೆ ತೊಂದರೆಯೇ ಆಗುವುದು ಅಲ್ಲವೇ? ನಾವು ಸುಮ್ಮ ಸುಮ್ಮನೆ ಪಾಯವನ್ನು ಹತ್ತು ಅಡಿ ಇಪ್ಪತ್ತು ಅಡಿ ಹಾಕಿದರೆ ಮೇಲೆ ಕಟ್ಟಲು ನಮಗೆ ದುಡ್ಡೇ ಇರುವುದಿಲ್ಲ. ಆಗ ಎಲ್ಲ ಹಣ ಖರ್ಚು ವೇಸ್ಟ್ ಆಗುತ್ತೆ. ಆದ್ದರಿಂದ ಆಯ ನೋಡಿ ಪಾಯ ಹಾಕು ಎಂಬುದು ಈ ಒಂದು ಗಾದೆಯ ಅರ್ಥ. ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಇದು ಎರಡೂ ಇದ್ದರೆ ಜೀವನದಲ್ಲಿ ಕುಟುಂಬದಲ್ಲಿ ತೊಂದರೆ. ಹೆಣ್ಣು ಹಠ ಮಾಡಿದರೆ ಜೀವನವೇ ಒಂದು ನರಕವಾಗುತ್ತೆ. ಪ್ರತಿಯೊಂದರಲ್ಲೂ ನಾನು ಹೇಳಿದ ಹಾಗೆ ಆಗಬೇಕು ಎಂದರೆ ಆಗುವುದಿಲ್ಲ. ಒಬ್ಬರು ಒಬ್ಬರಿಗೆ ಗಂಡ ಹೆಂಡರು ಕಾಂಪ್ರಮೈಸ್ ಮಾಡಿಕೊಂಡು ಸಮಾಧಾನವಾಗಿ ಜೀವನವನ್ನು ಮಾಡಿದರೆ ಅವರ ಜೀವನ ಜೀವನವು ಸಾರ್ಥಕವಾಗುತ್ತೆ. ಅದನ್ನು ಬಿಟ್ಟು ಹಠ ಮಾಡಿಕೊಂಡು ನನಗೆ ಅದೇ ಬೇಕು ಇದೇ ಬೇಕು, ನಾನು ಹೇಳಿದ ಹಾಗೆ ಆಗಬೇಕು ಎಂದರೆ ಜೀವನ ಮಾಡುವುದು ತುಂಬ ಕಷ್ಟವಾಗುವುದು ಹಾಗೂ ಗಂಡಿಗೂ ಇದರಿಂದ ತುಂಬ ತೊಂದರೆಯಾಗುವುದು. ಆದ್ದರಿಂದ ಹೆಣ್ಣಿಗೆ ಹಠ ಇರಬಾರದು, ಗಂಡಿಗೆ ಚಟ ಇರಬಾರದು. ಗಂಡಿಗೆ ಇಲ್ಲ ಸಲ್ಲದ ಕೆಟ್ಟ ದುರಭ್ಯಾಸಗಳು ಇದ್ದರೆ ಅವನ ಆರೋಗ್ಯವೂ ಕೆಡುತ್ತದೆ, ಕುಟುಂಬವೂ ಕೆಡುತ್ತದೆ. ಅಂದರೆ ಕುಡಿಯುವುದು, ಇಸ್ಪೀಟ್ ಆಡುವುದು, ಕುದುರೆ ರೇಸಿಗೆ ಹೋಗುವುದು, ಸಿಗರೇಟ್ ಕುಡಿಯುವುದು, ಇಂತಹ ಕೆಲವು ದುರಭ್ಯಾಸಗಳು ಅಭ್ಯಾಸ ಮಾಡಿಕೊಂಡಿದ್ದರೆ ಅವನ ಜೀವನವು ಕಷ್ಟವೇ ಆಗುವುದು. ಹಣ ಇಲ್ಲದೆ ಹೋದರೆ ಸಾಲ ಸೋಲ ಮಾಡಿ ರೇಸ್ಗೆ ಹೋಗುವುದು, ಇಸ್ಪೀಟ್ ಆಡುವುದು, ಇಂತಹ ಚಟಗಳು ಗಂಡಸಿಗೆ ಜಾಸ್ತಿ ಇರುತ್ತದೆ. ಇಂತಹ ಚಟಗಳು ಹೆಚ್ಚಾದಾಗ ಅವರಿಗೆ ಸಾಲ ಸೋಲ ಮಾಡಿಕೊಂಡು ಜೀವನವು ಕಷ್ಟವಾಗುವುದು. ಇದ್ದ ಬದ್ದ ಆಸ್ತಿಯೆಲ್ಲ ಮಾರಿ ಸಾಲ ತೀರಿಸಿದರೂ ಸಾಲಲ್ಲ ಸಾಲಲ್ಲ. ಚಟದ ಮುಂದೆ ಎಷ್ಟೇ ಹಣ ಇದ್ದರೂ ಸಾಲಲ್ಲ. ಅದೇ ರೀತಿ ಹೆಣ್ಣಿಗೆ ಹಠ ಇದ್ದರೆ ಎಷ್ಟೇ ನೀವು ಅವರಿಗೆ ಸಮಾಧಾನ ಹೇಳಿದರೂ ಅವರು ಸಮಾಧಾನ ಪಡೆದುಕೊಳ್ಳುವುದಿಲ್ಲ. ಯಾವಾಗಲೂ ಅವರ ಹಠದಂತೆಯೇ ನಡೆಯಬೇಕು ಎಂದರೆ ಜೀವನ ಮಾಡುವುದು ಕಷ್ಟವಾಗುವುದು. ಆದುದರಿಂದ ಆ ಸಮಯದಲ್ಲಿ ಈ ಒಂದು ಗಾದೆ ನಮಗೆ ಅರ್ಥವಾಗುತ್ತೆ. ಹೆಣ್ಣಿಗೆ ಹಠ ಇರಬಾರದು, ಗಂಡಿಗೆ ಚಟ ಇರಬಾರದು. ಎಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಹೌದು, ಕೆಲವರು ಬಾಯಿನಲ್ಲಿ ಉದ್ದುದ್ದ ಭಾಷಣ ಮಾಡುತ್ತಾರೆ, ಉದ್ದುದ್ದ ರಾಮಾಯಣ ಮಹಾಭಾರತದ ಕಥೆಗಳು ಹೇಳುತ್ತಾರೆ, ಎಲ್ಲರಿಗೂ ಬುದ್ಧಿವಾದವನ್ನು ಹೇಳುತ್ತಾರೆ. ಆದರೆ ಸ್ವತಃ ಅವರು ಆ ಒಂದು ಬುದ್ಧಿವಾದ ಮಾತನ್ನು ಅನುಸರಣೆ ಮಾಡುವುದಿಲ್ಲ. ಅಂದರೆ ಅವರು ಇತರರಿಗೆ ಒಳ್ಳೆಯ ಒಂದು ಉಪಯೋಗವಾದ ಮಾತುಗಳನ್ನು ಆಡುತ್ತಾರೆ, ಆದರೆ ಅವರು ಅದನ್ನು ಅನುಸಾರ ಮಾಡುವುದಿಲ್ಲ. ಅಂದರೆ ಮನೆ ಮುಂದೆ ಬೃಂದಾವನ, ಅಂದರೆ ಮನೆ ಮುಂದೆ ಬೃಂದಾವನ, ತುಳಸಿ ಇದು ಬೃಂದಾವನ ಇರುತ್ತೆ, ಆದರೆ ಮಾಡೋದೆಲ್ಲ, ಆದರೆ ಅವರು ಎಲ್ಲರಿಗೂ ಬುದ್ಧಿವಾದವನ್ನು ಹೇಳುತ್ತಾ ಇರುತ್ತಾರೆ. ಹಾಗೆ ಮಾಡು, ಹೀಗೆ ಮಾಡು, ಕೆಟ್ಟದ್ದು ಮಾಡಬೇಡ, ಸುಳ್ಳು ಹೇಳಬೇಡ ಎಂದು ಹೇಳುತ್ತಾನೇ ಇರುತ್ತಾರೆ. ಆದರೆ ಅವರು ದಿನನಿತ್ಯವೂ ಅದನ್ನೆಲ್ಲನೂ ಪಾಲಿಸುವುದೇ ಇಲ್ಲ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುವುದು, ಮನೆಯ ಮುಂದೆ ಬೃಂದಾವನ, ಮಾಡೋದೆಲ್ಲ ಅನಾಚಾರ. ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗೋದಿಲ್ವೇ? ಹೌದು, ಕೆಲವು ಜನರು ಏನು ತಿಳಿದುಕೊಳ್ಳುತ್ತಾರೆ, ನಾವು ಮಾಡುವ ಕೆಟ್ಟ ಕೆಲಸಗಳು, ರಹಸ್ಯವಾದ ಕೆಲಸಗಳು ಯಾರಿಗೂ ಗೊತ್ತಾಗುವುದಿಲ್ಲವೆಂದು ಅವರು ಎಲ್ಲ ರೀತಿಯ ಕೆಟ್ಟ ಕೆಲಸಗಳು, ದುರುಪಯೋಗದ ಕೆಲಸಗಳು, ಹಣವನ್ನು ದರೋಡೆ ಹೊಡೆಯುತ್ತಿರುತ್ತಾರೆ, ಲಂಚವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಅಂದಾಗ ಅವರು ಕಣ್ಣು ಮುಚ್ಚಿ ಬೆಕ್ಕು ಹಾಲು ಕುಡಿದರೆ ಪ್ರಪಂಚವೇ ಕಣ್ಣು ಮುಚ್ಚಿಕೊಂಡಿರುತ್ತಿದೆ ಎಂದು ತಿಳಿದಿರುತ್ತಾರೆ. ಆದರೆ ಮುಂದೆ ಒಂದು ದಿನ ಅವರಿಗೆ ಗೊತ್ತಾಗುತ್ತೆ, ನಾನು ಕಣ್ಣು ಮುಚ್ಚಿದರೆ ಜಗತ್ತು ಕಣ್ಣು ಮುಚ್ಚುವುದಿಲ್ಲ ಎಂದು. ಆ ಒಂದು ಸಮಯದಲ್ಲಿ ಕಣ್ಣು ಬೆಕ್ಕು ಕಣ್ಣು ಮುಚ್ಚಿಕೊಂಡರೆ ಜಗತ್ತು ಕಣ್ಣು ಮುಚ್ಚುವುದಿಲ್ಲ. ಅಂದರೆ ನಾವು ತಪ್ಪು ಕೆಲಸಗಳು, ಕೆಟ್ಟ ಕೆಲಸಗಳು, ಯಾವುದೇ ಒಂದು ಕೆಲಸಗಳನ್ನು ಮಾಡುತ್ತಾ ಇದ್ದರೂ ಜನ ನೋಡುವುದಿಲ್ಲ ಎಂದು ತಿಳಿದುಕೊಳ್ಳುವುದು ಮೂರ್ಖತನ. ಆದುದರಿಂದ ಈ ಒಂದು ಸಮಯದಲ್ಲಿ ಹೇಳುತ್ತಾರೆ, ಬೆಕ್ಕು ಕಣ್ಣು ಮುಚ್ಚು ಹಾಲು ಕುಡಿದರೆ ಜಗತ್ತಿಗೆ ಗೊತ್ತಾಗುವುದಿಲ್ಲವೇ ಎಂದು. ಹಾಲು ಮಾರಿದ್ದು ಹಾಲಿಗೆ, ನೀರು ಮಾರಿದ್ದು ನೀರಿಗೆ. ಹೌದು, ನಾವು ಎಷ್ಟು ಹಾಲಿಗೆ ನೀರನ್ನು ಸೇರಿಸಿದರೂ ನಮಗೆ ಕಡೆಗೆ ಉಳಿಯುವುದು ಆ ಹಾಲಿನ ಬೆಲೆಯ ದುಡ್ಡು ಮಾತ್ರ ನಮ್ಮ ಪಾಲಿಗೆ ಉಳಿದುಕೊಳ್ಳುವುದು. ಆ ನೀರಿನ ಪಾಲಿಗೆಲ್ಲ ನೀರಿನಂತೆ ಇನ್ನೆಲ್ಲೋ ಹೋಗಿಬಿಡುವುದು. ಅದು ಆಮೇಲೆ ಗೊತ್ತಾಗುತ್ತೆ, ಮೊದಲು ಗೊತ್ತಾಗುವುದಿಲ್ಲ. ಒಳ್ಳೆತನದಿಂದ ಏನು ಕೆಲಸ ಮಾಡುತ್ತೋ ಅದರ ಪ್ರತಿಫಲ ಮಾತ್ರ ನಮಗೆ ಉಳಿಯುತ್ತೆ. ಅದೇ ನಾವು ಕೆಟ್ಟ ಕೆಲಸ ಮಾಡಿದಾಗ ಅದರ ಪ್ರತಿಫಲ ನಮಗೆ ಉಳಿಯುವುದಿಲ್ಲ, ಇನ್ಯಾವುದೋ ಒಂದು ರೀತಿಯಲ್ಲಿ ಅದು ಹೋಗಿಬಿಡುತ್ತೆ. ಅದು ಹೋದ ಮೇಲೆ ನಮಗೆ ಗೊತ್ತಾಗುತ್ತೆ, ಹೌದು ನಾನು ಕೆಟ್ಟ ಕೆಲಸ ಮಾಡಿದ್ದೆ, ಆದುದರಿಂದ ಈ ರೀತಿ ನನಗೆ ತೊಂದರೆ ಆಯಿತು ಎಂದು. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಹಾಲಿನ ಬೆಲೆ ಹಾಲಿಗೆ, ನೀರಿನ ಬೆಲೆ ನೀರಿಗೆ. ಅಂದರೆ ಹಾಲು ಹಾಲು ಮಾರಿದ ಹಣ ಮಾತ್ರ ನಮಗೆ ಸೇರಿತು, ನೀರು ಸೇರಿದ್ದು ನೀರಿಗೆ ಹೋಯಿತು ಎಂದು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ. ಹೌದು, ನಮಗೆ ಯಾರಾದರೂ ಉಪಕಾರ ಮಾಡಿದರೆ ಆ ಉಪಕಾರವನ್ನು ನಾವು ಸಾಯುವವರೆಗೂ ನೆನೆಯಬೇಕು. ಅದನ್ನು ಬಿಟ್ಟು ಅನ್ನ ಹಾಕಿದವರು ಅಂದರೆ ನಮಗೆ ಉಪಕಾರ ಮಾಡಿದವರು, ಅವರಿಗೆ ಎಂದೂ ಅಪಕಾರವನ್ನು ಮಾಡಬಾರದು. ಹಾಗೂ ನಾವು ಆ ಉಪಕಾರವನ್ನೇ ನೆನೆಯುತ್ತಲೇ ಇರಬೇಕು. ನಮ್ಮ ಪ್ರಾಣ ಇರುವವರೆಗೂ ಅವರಿಗೆ ನಾವು ಕೆಡುಕನ್ನು ಬಯಸಬಾರದು. ಅಂದರೆ ನಮಗೆ ಅನ್ನ ಹಾಕಿದವರು, ನಮಗೆ ಒಳ್ಳೆಯದನ್ನು ಮಾಡಿದವರಿಗೆ ನಾವು ಕೆಟ್ಟದ್ದು ಅಂದರೆ ಕಳ್ಳತನ, ಕನ್ನ ಮಾಡುವುದು ಅಂದರೆ ಕೆಟ್ಟ ಕಳ್ಳತನ ಮಾಡುವುದು ಅದು ಸರಿಯಲ್ಲ. ಆದ್ದರಿಂದ ನಮಗೆ ಯಾರು ಉಪಕಾರ ಮಾಡುತ್ತಾರೋ ಅವರಿಗೆ ನಾವು ಉಪಕಾರವನ್ನೇ ಮಾಡಬೇಕು. ನಮ್ಮ ಕೈಲಿ ಉಪಕಾರ ಮಾಡಲು ಸಾಧ್ಯವಿಲ್ಲದಿದ್ದರೆ ಅವರಿಗೆ ಯಾವುದೇ ತೊಂದರೆಯನ್ನು ಕೊಡಬಾರದು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರೋದು, ಅನ್ನ ಹಾಕಿದ ಮನೆ ಕನ್ನ ಹಾಕಬೇಡ. ಮನೆಗೆ ಬೆಂಕಿ ಬಿದ್ದಾಗ ಬಾವಿ ಅಗೆಯಲು ಹೋದರಂತೆ. ಅಂದರೆ ವರ್ಷವೆಲ್ಲ ಓದದೇ ಇದ್ದು ಪರೀಕ್ಷೆ ಬಂದಾಗ ನಾನು ಓದುತ್ತೇನೆಂದು ಕುಳಿತರೆ ಅದು ಸಾಧ್ಯವೇ? ಅದೇ ರೀತಿ ಮನೆಗೆ ಬೆಂಕಿ ತೆಗೆರುತ್ತೆ, ಆಗ ನೀರು ಇರುವುದಿಲ್ಲ. ಆಗ ತಕ್ಷಣ ಬಾವಿ ಅಗೆಯಲು ಹೋದರೆ ತಕ್ಷಣ ಬಾವಿ ಅಗೆಯಲು ಹಾಗೂ ಬಾವಿಯಲ್ಲಿ ನೀರು ಬರಲು ಸಾಧ್ಯವೇ? ಅದೇ ರೀತಿ ನಾವು ಯಾವುದೇ ಕೆಲಸವನ್ನು ಅಭ್ಯಾಸ ಮಾಡಬೇಕು. ಯಾವುದೇ ಕೆಲಸವಾಗಲಿ, ನಾವು ಕುದುರೆ ಓಡಿಸೋದಾಗಲಿ, ಕಾರು ಓಡಿಸೋದಾಗಲಿ, ಆಮೇಲೆ ಯಾವುದೇ ಒಂದು ಪರೀಕ್ಷೆಗೆ ಹೋಗುವುದಾಗಲಿ, ಮೊದಲೇ ನಾವು ಅದನ್ನು ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಿದ ನಂತರವೇ ನಾವು ಉತ್ತೀರ್ಣರಾಗಲು ಸಾಧ್ಯ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ಮನೆಗೆ ಬೆಂಕಿ ಬಿದ್ದಾಗ ಅಂದರೆ ಪರೀಕ್ಷೆ ಬಂದಾಗ ನಾವು ಓದುತ್ತಾ ಕುಳಿತರೆ ಪರೀಕ್ಷೆಯಲ್ಲಿ ಪಾಸಾಗಲು ಸಾಧ್ಯವೇ? ನಾವು ಬಾವಿ ಅಗೆದರೆ ತಕ್ಷಣ ನೀರು ಬರಲು ಸಾಧ್ಯವೇ? ಈ ಒಂದು ಸಮಯದಲ್ಲಿ ಈ ಒಂದು ಹಳೆಯ ಗಾದೆ ನೆನಪಿಗೆ ಬರುತ್ತದೆ. ಏನೆಂದರೆ, ಮನೆಗೆ ಬೆಂಕಿ ಬಿದ್ದಾಗ ಬಾವಿ ತೋಡಿದರಂತೆ ಎಂದು ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಆಸೆಯೇ ದುಃಖಕ್ಕೆ ಮೂಲ. ಹೌದು, ಆಸೆ ಇರಲೇಬೇಕು ಎಲ್ಲರಿಗೂ. ಆಸೆ ಇಲ್ಲದೆ ಹೋದರೆ ಆಸೆ ಇಲ್ಲದೆ ಹೋದರೆ ಬದುಕಲು ಸಾಧ್ಯವೇ ಇಲ್ಲ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದು. ನಮ್ಮ ಅಗತ್ಯಕ್ಕೆ ತಕ್ಕಂತೆ ನಮಗೆ ಕೈ ಎಟುಕುವುದಷ್ಟು ಆಸೆ ಮಾತ್ರ ಇರಬೇಕು. ಅದನ್ನು ಬಿಟ್ಟು ಯಾರೋ ಆನೆ ಮೇಲೆ ಕುಳಿತು ಹೋದರೆಂದು ನಾವು ಆನೆ ಮೇಲೆ ಕುಳಿತರೂ ಸಾಧ್ಯವೇ? ಆಗುವುದಿಲ್ಲ. ಬೇಕಾದರೆ ಕಷ್ಟಪಟ್ಟು ಕುದುರೆ ಮೇಲೆ ಹೋಗಬಹುದೇ ಹೊರತು ಆನೆ ನಮಗೆ ಸಾಕಲು ಆಗುವುದೂ ಇಲ್ಲ, ಅದರ ಮೇಲೆ ನಾವು ಹೋಗಲು ಸಾಧ್ಯವಿಲ್ಲ. ಅದೇ ರೀತಿ ಪ್ರತಿಯೊಂದು ಆಸೆಗೂ ನಮ್ಮ ಒಂದು ಇತಿಗೆ ಇರಬೇಕು. ಅದನ್ನು ಬಿಟ್ಟು ಅತಿ ಆಸೆ, ಅತಿ ಆಸೆ ಗತಿಗೇಡು ಎಂದು ಹೇಳುತ್ತಾರೆ. ಅತಿ ಆಸೆ ದುಃಖಕ್ಕೆ ಮೂಲವೇ ಆಗುವುದು. ಅತಿ ಆಸೆ ಪಟ್ಟರೆ ನಾವು ದುಃಖ ಪಡಬೇಕಾಗುತ್ತೆ. ಆದುದರಿಂದ ನಮ್ಮ ಒಂದು ಎಷ್ಟು ಆಗುತ್ತೆ ಅಷ್ಟು ಮಾತ್ರ ನಾವು ಆಸೆ ಪಡಲು ಸಾಧ್ಯ. ಆದ್ದರಿಂದ ಈ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಅತಿ ಆಸೆ ಗತಿಗೇಡು, ಆಸೆಯೇ ದುಃಖಕ್ಕೆ ಮೂಲವೆಂದು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಹೌದು, ಯಾರಾದರೂ ಸುಮ್ಮನೆ ದುಡ್ಡು ಕೊಟ್ಟರೆ ನಾವು ಎಲ್ಲೂ ಬೇಕಾದರೂ ಹೋಗುತ್ತೇವೆ ಅಲ್ಲವೇ? ನಮಗೆ ದುಡ್ಡು ಕೊಟ್ಟರೆ ನಡಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಎಂದು ಹೋಗುತ್ತೇವೆ. ಇಲ್ಲದೆ ಹೋದರೆ ನಮ್ಮ ಮನೆಯಲ್ಲೇ ಎಲ್ಲಮ್ಮ ದೇವರಿದ್ದಾರೆ, ನಾವು ಇಲ್ಲೇ ಕೈ ಮುಗುತ್ತೇವೆ ಎಂದು ಹೇಳುತ್ತಾರೆ. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ಯಾರಾದರೂ ದುಡ್ಡು ಕೊಟ್ಟರೆ, ಬೇರೆಯವರು ದುಡ್ಡು ಕೊಟ್ಟರೆ ಎಲ್ಲಿ ಬೇಕಾದರೂ ಹೋಗು, ಏನು ಬೇಕಾದರೂ ಮಜಾ ಮಾಡು ಎಂದು. ಅದೇ ನಮ್ಮ ದುಡ್ಡಾದರೆ ನಾವು ಖರ್ಚು ಮಾಡೋದಿಲ್ಲ, ಎಲ್ಲೂ ಹೋಗುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬುವ ಇದೊಂದು ಹಳೆಯ ಕಾಮಾಲೆ ಕಂಡವನಿಗೆ ಇಡೀ ಜಗತ್ತು ಹಳದಿಯಾಗೇ ಕಾಣುತ್ತೆ. ಅಂದರೆ ಕಾಮಾಲೆ ಕಂಡಿರೋರಿಗೆ ಕಣ್ಣು ಹಳದಿಯಾಗಿರುತ್ತೆ. ಆಗ ಅವರು ಏನು ನೋಡಿದರೂ ಅವರಿಗೆ ಹಳದಿ ಬಣ್ಣವಾಗೇ ಕಾಣುತ್ತೆ.
ಎಂದು ಹೇಳ್ಬೋದು. ಆದರೆ ಇದರ ಒಳ ಅರ್ಥ ಏನೆಂದರೆ, ನಾವು ಕೆಟ್ಟವರಾಗಿದ್ದರೆ ನಮಗೆ ಎಲ್ಲರೂ ಕೆಟ್ಟವರಾಗೇ ಕಾಣುತ್ತಾರೆ, ನಾವು ಒಳ್ಳೆಯವರಾಗಿದ್ದರೆ ಎಲ್ಲರೂ ಒಳ್ಳೆಯವರಾಗೇ ಕಾಣುತ್ತಾರೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ಅವರಿಗೆ ಮೋಸ ಮಾಡಬೇಕು, ಅವರಿಗೆ ತೊಂದರೆ ಕೊಡಬೇಕು ಅಂತ ಇದ್ದರೆ ನಮಗೆ ಎಲ್ಲರೂ ಅದೇ ರೀತಿ ಕಾಣುತ್ತಾರೆ. ಇವನು ಮೋಸ ಮಾಡುವನು, ಇವನು ತೊಂದರೆ ಕೊಡುವನು, ಇವನಿಗೆ ನಂಬಬಾರದು ಎಂದು. ಯಾಕೆಂದರೆ ಮೊದಲು ಅವರಿಗೆ ಮನಸ್ಸಿನಲ್ಲಿ ಅಂತಹ ಒಂದು ಗುಣ ಇರುತ್ತೆ. ಅವರು ನೋಡಿದ ಎಲ್ಲರಿಗೂ ಇವರಿಗೂ ಸಹ ಅದೇ ರೀತಿಯ ಒಂದು ಬುದ್ಧಿ ಇದೆ ಎಂದು ತಿಳಿಯುತ್ತಾರೆ. ಆಗ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತದೆ, ಕಾಮಾಲೆ ಕಣ್ಣಿರೋರಿಗೆ ಇಡೀ ಜಗತ್ತು ಹಳದಿಯಾಗಿ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡ್ಕೊಂಡ ಅಂತ. ಅಂದರೆ ಯಾರೋ ಒಬ್ಬರು ಕೆಟ್ಟ ಕೆಲಸ ಮಾಡಿರ್ತಾರೆ, ಆದರೆ ಇನ್ನೊಬ್ಬರು ಯಾರಾದರೂ ಕೆಟ್ಟ ಕೆಲಸ ಮಾಡಿದಾಗ ಅವನಿಗೂ ಸಹ ನೆನಪಿಗೆ ಬರುತ್ತೆ, ಹೌದು ನಾನು ಸಹ ಇಂಥ ಕೆಟ್ಟ ಕೆಲಸ ಮಾಡಿದ್ದೇನೆ ಎಂದು ಅವನು ತಿಳಿದುಕೊಳ್ಳುತ್ತಾನೆ. ಅಂದರೆ ಯಾರೋ ಕುಂಬಳಕಾಯಿ ಕಳ್ಳ ಅಂದರೆ ನಾನೇ ಏನಾದರೂ ಇಟ್ಕೊಂಡಿದ್ದೀನೋ ಏನೋ ಅಂತ ಅವನು ಹೆಗಲನ್ನ ಮುಟ್ಟಿ ಮುಟ್ಟಿ ನೋಡ್ಕೊಳ್ತಾನೆ, ನಾನೇ ಏನಾದರೂ ಕಳ್ಳತನ ಮಾಡ್ಕೊಂಡಿದ್ದೀನೋ ಎಂದು. ಯಾಕಂದರೆ ಅವನ ಮನಸ್ಸು ಕಳ್ಳ, ಕಳ್ಳನ ಮನಸ್ಸು ಹುಳುಳಿ ಅಂತ. ಯಾರು ಕಳ್ಳ ಇರ್ತಾನೆ ಅವನ ಮನಸ್ಸಿನಲ್ಲಿ ಯಾವಾಗಲೂ ಭಯ ಇದ್ದೇ ಇರುತ್ತೆ. ಆದುದರಿಂದ ಕಳ್ಳತನ ಮಾಡುವುದು, ದುರಭ್ಯಾಸ ಮಾಡುವುದು, ದರೋಡೆ ಮಾಡುವುದು, ಲಂಚ ಮಾಡುವವರಿಗೆ ನಿದ್ದೆಯೇ ಬರುವುದಿಲ್ಲ. ನಿದ್ದೆ ಬರಬೇಕಾದರೆ ಅಮಲಿನಲ್ಲಿ ಅವರು ಯಾವುದಾದರೂ ಹೆಂಡ ಕುಡಿಬೇಕು, ಕುಡಿದ್ರೆ ಮಾತ್ರ ಅವರಿಗೆ ನಿದ್ದೆ ಬರೋದು. ಅದೇ ಯಾವುದೇ ತೊಂದರೆ ಮಾಡದೇ ಇದ್ದವನಿಗೆ ಮಲಗಿದ ತಕ್ಷಣ ನಿದ್ದೆ ಬಂದು ಬಿಡುತ್ತದೆ ಅಲ್ಲವೇ? ಇಂತಹ ಒಂದು ದುರಭ್ಯಾಸಗಳಿದ್ದರೆ ಅವರಿಗೆ ನಿದ್ದೆನೂ ಬರುವುದಿಲ್ಲ ಹಾಗೂ ಮನಸ್ಸಿಗೆ ಶಾಂತಿಯೂ ಇರುವುದಿಲ್ಲ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡಿಕೊಂಡ, ಮನೆಗೆ ಮಾರಿ ಊರಿಗೆ ಉಪಕಾರಿ. ಹೌದು, ಕೆಲವು ಜನರು ಮನೆಯಲ್ಲಿ ಏನೋ ತೊಂದರೆಗಳಿರುತ್ತೆ, ಅದನ್ನು ನೋಡುವುದೇ ಇಲ್ಲ. ಮಕ್ಕಳಿಗೆ ಚೆನ್ನಾಗಿ ಓದಿಸಬೇಕು ಹಾಗೂ ಮನೆಯಲ್ಲಿ ಚೆನ್ನಾಗಿ ನೋಡಿಕೊಳ್ಳಬೇಕು, ಇದೆಲ್ಲ ಒಂದು ಇರುತ್ತೆ. ಅದನ್ನು ಬಿಟ್ಟು ಊರವರ ಉಸುಬಾರಿ ಎಲ್ಲ ಇವರು ನೋಡೋದಕ್ಕೆ ಹೋಗುತ್ತಾರೆ. ಅಂದರೆ ಯಾರ್ಯಾರು ಚೆನ್ನಾಗಿ ಓದುತ್ತಿಲ್ಲ ಆ ಮಕ್ಕಳಿಗೆಲ್ಲ ಚೆನ್ನಾಗಿ ಓದಬೇಕು ಮಗು, ನೀನು ಮುಂದೆ ಬರಬೇಕು ಎಂದು ಹೇಳುತ್ತಾರೆ. ಆದರೆ ಸ್ವತಃ ಅವರು ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಓದಲು ಅನುಕೂಲ ಮಾಡಿ ಕೊಡುವುದಿಲ್ಲ. ಅಂದರೆ ಇವರು ಎಲ್ಲರಿಗೂ ಉಪಕಾರ ಮಾಡುತ್ತಾ ಇರುತ್ತಾರೆ, ಮನೆಗೆ ಮಾತ್ರ ಯಾವುದೇ ರೀತಿಯ ಒಂದು ಅನುಕೂಲ ಮಾಡಿಕೊಡುವುದಿಲ್ಲ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಮನೆಗೆ ಮಾರಿ ಊರಿಗೆ ಕಾಸಿದ್ರೆ ಕೈಲಾಸಕ್ಕೆ ಹೋಗ್ಬೋದು. ಹೌದು, ಕಾಸಿದ್ರೆ ಕೈಲಾಸಕ್ಕೆ ಹೋಗ್ಬೋದು ಅನ್ನೋದು ಈ ಒಂದು ಗಾದೆ ಅಷ್ಟೇ. ಅಂದರೆ ಕಾಸಿದ್ರೆ ಏನು ಬೇಕಾದರೂ ಮಾಡಬಹುದು ಎಂಬುದೇ ಅರ್ಥ. ಕಾಸಿದ್ದವರು ಕೈಲಾಸಕ್ಕೆ ಹೋಗಲು ಸಾಧ್ಯವಿಲ್ಲ.
ಯಾರಿಗೆ ಆ ಶಿವನ ಮೇಲೆ ಪ್ರೀತಿ ಇರುತ್ತೋ, ಭಕ್ತಿ ಇರುತ್ತೋ ಅಂಥವರು ಹೋಗಲು ಮಾತ್ರ ಸಾಧ್ಯ. ಈ ಒಂದು ಗಾದೆಯ ಅರ್ಥ ಏನಂದರೆ, ಕಾಸಿದ್ರೆ ಏನು ಬೇಕಾದರೂ ಮಾಡಬಹುದು ಎಂಬುವ ಒಂದು ಅಹಂಭಾವ ಇರುತ್ತೆ. ಅಂದರೆ ಎಲ್ಲಿ ಬೇಕಾದರೂ ಹೋಗಬಹುದು ಎನ್ನುವುದು ಆ ಶ್ರೀಮಂತರ ಒಂದು ಗುಣ. ಅವರ ಬಾಯಲ್ಲಿ ಬರುವ ಈ ಒಂದು ಮಾತು ಕಾಸಿದ್ರೆ ಕೈಲಾಸ, ಅಂದರೆ ಕಾಸಿದ್ರೆ ಎಲ್ಲಿ ಬೇಕಾದರೂ ಹೋಗಬಹುದು, ಯಾವುದೇ ಸುಖವನ್ನು ಪಡೆಯಬಹುದು ಎಂಬುದು ಈ ಒಂದು ಗಾದೆಯ ಅರ್ಥ. ಕಾಸಿದ್ದ ಮಾತ್ರಕ್ಕೆ ಕೈಲಾಸಕ್ಕೆ ಹೋಗಲು ಯಾರಿಗೂ ಸಾಧ್ಯವಿಲ್ಲ. ಕೈಲಾಸಕ್ಕೆ ಹೋಗಬೇಕಾದ್ರೆ ಆ ಶಿವನ ಮೇಲೆ ಭಕ್ತಿ ಇರಬೇಕು, ಪ್ರೀತಿ ಇರಬೇಕು, ಅದರಿಂದ ಮಾತ್ರ ಕೈಲಾಸಕ್ಕೆ ಹೋಗಲು ಸಾಧ್ಯ. ಆದರೆ ಶ್ರೀಮಂತರು ಹೇಳುತ್ತಾರೆ ಕಾಸಿದ್ರೆ ಕೈಲಾಸ, ಅಂದರೆ ಕಾಸಿದ್ರೆ ಎಲ್ಲಿ ಬೇಕಾದರೂ ಹೋಗಬಹುದು ಎಂಬುವ ಒಂದು ಅಹಂಕಾರದ ಮಾತು ಈ ಒಂದು ಗಾದೆಯ ಅರ್ಥ. ಮುಖವೇ ಮನಸ್ಸಿನ ಕನ್ನಡಿ. ಹೌದು, ಕೆಲವರು ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಒಳ್ಳೆಯವನೋ ಕೆಟ್ಟವನೋ ಎಂದು. ಇನ್ನು ಬಾಯಿ ಬಿಟ್ಟು ಒಂದು ಹತ್ತು ನಿಮಿಷ ಅವನಲ್ಲಿ ಮಾತಾಡಿದರೆ ಅವನ ನಾಲಿಗೆ ಎಂಥದ್ದು, ಅವನ ಯೋಗ್ಯತೆ ಎಂತಹದ್ದು ಎಂಬುದು ಎಲ್ಲ ಅರ್ಥವಾಗುತ್ತೆ. ಅಂದರೆ ಮುಖದ ಭಾವ, ಆ ಕಣ್ಣಿನ ಭಾವ ಇವು ನೋಡಿದಾಗಲೇ ಇವನಿಗೆ ನಾವು ಬಂದಿರುವುದು ಸಂತೋಷವೋ ಅಸಂತೋಷವೋ, ಇವನಿಗೆ ಇಷ್ಟವೋ ಇಲ್ಲವೋ ಎಂಬುದು ಅವನ ಮುಖದ ಒಂದು ಒಂದು ಅಭಿಪ್ರಾಯವೇ ನಮಗೆ ಗೊತ್ತಾಗುತ್ತೆ, ಭಾವವೇ ಗೊತ್ತಾಗುತ್ತೆ. ಇವನ ನಮಗೆ ಮನೆಗೆ ಬರಲು ಇವನಿಗೆ ಆಸಕ್ತಿ ಇದೆಯೋ ಇಲ್ಲವೋ ಎಂಬುದು ಗೊತ್ತಾಗುತ್ತೆ. ಹಾಗೂ ಇವನು ಮನಸ್ಸಿನಿಂದ ಮಾತಾಡುತ್ತಿದ್ದಾನೆಯೋ ಅಥವಾ ಸುಮ್ಮನೆ ನಾಮಕೆ ವಾಸ್ತೆ ಮಾತಾಡುತ್ತಿದ್ದಾನೆಯೋ ಎಂಬುದು ಅವನ ಮುಖದ ಭಾವದಲ್ಲಿಯೇ ಗೊತ್ತಾಗುತ್ತೆ. ಭಾವ ಅಂದರೆ ಆ ಮುಖದ ಭಾವವೇ ಕನ್ನಡಿ. ಆ ಕನ್ನಡಿಯಲ್ಲಿ ಯಾವ ರೀತಿ ನಮ್ಮ ಮುಖ ಕಾಣುತ್ತೋ ಅದೇ ರೀತಿ ನಮ್ಮ ಎದುರಿಗಿರುವ ಮನುಷ್ಯನ ಮುಖದಲ್ಲಿ ಅವನ ಎಲ್ಲ ರೀತಿಯ ಭಾವನೆಗಳು ನಮಗೆ ವ್ಯಕ್ತವಾಗುತ್ತೆ. ಅವನು ಮನಸ್ಸಿನಿಂದ ಮಾತಾಡುತ್ತಿದ್ದಾನೋ ಅಥವಾ ಕೇವಲ ಒಂದು ಸುಮ್ಮನೆ ನಮಗೆ ಮನಸ್ಸು ಸಂತೋಷಪಡಿಸಲು ಮಾತನಾಡುತ್ತಾನೋ ಎಂದು ಗೊತ್ತಾಗುತ್ತೆ. ಅದಕ್ಕೆ ಮುಖವೇ ಮನಸ್ಸಿನ ಕನ್ನಡಿ ಎಂದು. ಹಾವಿಗೆ ಹಾಲೆರೆದಂತೆ. ಹೌದು, ಹಾವಿಗೆ ಹಾಲು ಎರೆಯುತ್ತೇವೆ, ಆದರೆ ಹಾವು ಏನು ನಮಗೆ ಕಡಿಯುವುದಿಲ್ಲ. ಅದಕ್ಕೆ ಹಾವಿಗೆ ತೊಂದರೆ ಕೊಟ್ಟರೆ ಮಾತ್ರ ಅದು ನಮಗೆ ಕಡಿಯಬಹುದೇ ಹೊರತು ಸುಮ್ಮನೆ ಸುಮ್ಮನೆ ಬಂದು ಹಾವು ನಮಗೆ ಕಡಿಯಲು ಬರುವುದಿಲ್ಲ. ಆದರೆ ಇದೊಂದು ಗಾದೆಯನ್ನು ಮಾಡಿದ್ದಾರೆ, ಹಾವು ಒಂದು ಕೆಟ್ಟ ಪ್ರಾಣಿ ಎಂದು. ಆದರೆ ಅದು ಹಾವು ಕೆಟ್ಟ ಪ್ರಾಣಿ ಅಲ್ಲ. ಹಾವು ವಿಷ ಇರುವುದರಿಂದ ಅದಕ್ಕೆ ತುಳಿದರೆ ಮಾತ್ರ ಅದು ನಮಗೆ ಕಚ್ಚಲು ಬರಬಹುದೇ ಹೊರತು ಸುಮ್ಮನೆ ಸುಮ್ಮನೆ ಅದು ನಮಗೆ ವಿಷದಿಂದ ಕಡಿಯಲು ಬರೆಯುವುದಿಲ್ಲ. ಆದರೆ ಇದೊಂದು ಗಾದೆ, ಅಂದರೆ ಕೆಟ್ಟ ಮನಸ್ಸು ಉಳ್ಳವನು ಇರುತ್ತಾನೆ. ಅವನಿಗೆ ನಾವು ಎಷ್ಟೇ ಒಳ್ಳೆಯದು ಮಾಡಿದರೂ ಅವನು ಕೆಟ್ಟದ್ದನ್ನೇ ಬಯಸುತ್ತಾನೆ. ಈ ಒಂದು ಸಮಯದಲ್ಲಿ ಈ ಗಾದೆಯನ್ನು ಹೇಳುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳಿವೆ, ಎಷ್ಟೊಂದು ಅರ್ಥವಿದೆ. ಇಂಥ ಸಾವಿರಾರು ಗಾದೆಗಳಿವೆ. ಈ ಗಾದೆಗಳಿಂದ ಮನುಷ್ಯನು ತನ್ನ ಜೀವನವನ್ನು ಸುಖಮಯ ಮಾಡಿಕೊಳ್ಳಬಹುದು. ಹಾಗೂ ಅವನ ಜೀವನದಲ್ಲಿ ಇಂತಹ ಉಪಯುಕ್ತವಾದ ಗಾದೆಗಳನ್ನು ನೆನಪಿಸಿಕೊಂಡರೆ, ಅವನು ತನ್ನ ಮಕ್ಕಳಿಗೂ ಸಹ ಹೇಳಿದರೆ ಈ ಗಾದೆಯ ಅರ್ಥ ತುಂಬ ಅರ್ಥವಾಗಿರುತ್ತೆ. ಅದಕ್ಕೆ ಹೇಳುವುದು, ಸಾವಿರ ಮಾತಾಡುವುದು ಒಂದೇ, ಒಂದು ಗಾದೆ ಹೇಳುವುದು ಒಂದೇ. ಇಂತಹ ಗಾದೆಗಳನ್ನು ದಿನನಿತ್ಯ ನಿಮ್ಮ ಜೀವನದಲ್ಲಿಯೂ ಸಹ ತಾವು ಉಪಯೋಗಿಸಿ. ಇಂತಹ ಗಾದೆಗಳನ್ನು ಇನ್ನೂ ನಾನು ಹಾಕುತ್ತಾ ಇರುತ್ತೇನೆ. ಈ ಒಂದು ಜನಪ್ರಿಯ ಗಾದೆಗಳು ಭಾಗ ಏಳು ರಲ್ಲಿ ನೀವು ಇಂತಹ ಗಾದೆಗಳನ್ನು ನೋಡಿದ್ದೀರಿ. ಈಗ ಮುಂದೆ ಸಹ ನಾನು ಭಾಗ ಎಂಟನ್ನು ಪ್ರಕಟಿಸುತ್ತೇನೆ, ಆ ವಿಡಿಯೋವನ್ನು ಹಾಕುತ್ತೇನೆ. ಹಾಗೂ ನೀವು ನನಗೆ ಪ್ರೋತ್ಸಾಹ ನೀಡುತ್ತಿದ್ದೀರಿ, ಆದ್ದರಿಂದ ನಿಮಗೊಂದು ನನ್ನ ಧನ್ಯವಾದಗಳು. ಹಾಗೂ ಇದೇ ರೀತಿ ಪ್ರೋತ್ಸಾಹ ನೀಡುತ್ತಾ ಇರಿ. ಹಾಗೂ ನನ್ನ Sathyapriya six two one K G L six two one subscribe ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.